ಓಂ ಶ್ರೀ ಗುರುಸಿದ್ಧಲಿಂಗಾಯ ನಮಃ. ಕಾಲಜ್ಞಾನದ ಪ್ರಕಾರ ಭಾರತ, ಅಮೆರಿಕ ಮತ್ತು ಇನ್ನಿತರ ದೇಶಗಳಲ್ಲಿ ಉದ್ವಿಗ್ನತೆ ಉಂಟಾಗುವ ಬಗ್ಗೆ ನಮ್ಮ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಕಾಲಜ್ಞಾನವನ್ನು ನುಡಿದಿದ್ದಾರೆ. ಮುಂಬರುವ ನವೆಂಬರ್ 2025ರಿಂದ ಮುಂದಿನ ಏಪ್ರಿಲ್ ಮೇ 2026ರ ಒಳಗೆ ಭಾರತ, ಅಮೆರಿಕ ದೇಶಗಳ ನಡುವೆ ಮತ್ತು ವಿಶ್ವದ ಇನ್ನಿತರ ದೇಶಗಳ ನಡುವೆ ಉದ್ವಿಗ್ನತೆ ಪರಿಸ್ಥಿತಿ ಉಂಟಾಗಲಿದೆ. ಈ ಸಂದರ್ಭದಲ್ಲಿ ಅನೇಕ ರೀತಿಯ ಅನಾಹುತಗಳು, ಸಂಘರ್ಷಗಳು ಉಂಟಾಗುವ ಎಲ್ಲ ಸಾಧ್ಯತೆಗಳು ಇದೆ. ಇದಲ್ಲದೆ ಇದರಿಂದ ಕೋಮುಗಲಭೆಗಳು, ಅಪಾರ ಪ್ರಮಾಣದ ಹಾನಿಗಳು, ಸಾವು ನೋವುಗಳು ಸಹ ಉಂಟಾಗಬಹುದು ಎಂದು ಕರುನಾಡ ಕಾಲಜ್ಞಾನಿಗಳಾದ ಪರಮಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಶ್ರೀ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ತಿಳಿಸಿದ್ದಾರೆ. ಆದ್ದರಿಂದ ಭಾರತ ಮತ್ತು ಅಮೆರಿಕ ದೇಶದವರು ಅಲ್ಲದೆ ವಿಶ್ವದ ಎಲ್ಲ ದೇಶಗಳು ಸಹ ಮುನ್ನೆಚ್ಚರಿಕೆಯನ್ನು ವಹಿಸುವುದು ಸೂಕ್ತ ಎಂದು ಕೇಳಿಕೊಳ್ಳುತ್ತೇವೆ. ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ಮಾಡಿ, ನಿಮಗೂ ಸಹ ಒಳಿತೇ ಆಗುತ್ತದೆ ಎಂದು ತಿಳಿಸುತ್ತಾ ಶ್ರೀ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ ಓಂ ನಮಃ ಶಿವಾಯ.